ಹಾಯ್, ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಆರಾಮಾಗಿದ್ದೀನಿ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಏನಿರ್ತದಂತ ನಿಮಗೆ ಗೊತ್ತಾಗುತ್ತದ. ಈಗ ನೋಡಕತ್ತಿರಲ್ಲ, ಡ್ರಾಯಿಂಗ್ ಮಾಡಕತ್ತನ. ಇದು ಒಂದೇ ಡ್ರಾಯಿಂಗ್ ಅಲ್ಲ, ಸುಮಾರು ಡ್ರಾಯಿಂಗ್ ಎಲ್ಲ ಮಾಡ್ಯಾನ. ಎಲ್ಲರದು, ಪುನೀತದಾಗಲಿ, ಯಾರ್ಯಾರ್ದೆಲ್ಲ ಡ್ರಾಯಿಂಗ್ ಮಾಡಿದಾನೆ, ದೇವ್ರದ್ದು, ಹೀರೋಗಳ್ದು, ಎಲ್ಲರದು ಡ್ರಾಯಿಂಗ್ ಮಾಡಿದಾನೆ ಸಿದ್ಧಾರ್ಥ. ತುಂಬ ಕಷ್ಟಪಟ್ಟು ಡ್ರಾಯಿಂಗ್ ಮಾಡಿದಾನೆ, ತುಂಬ ಕಷ್ಟಪಟ್ಟು ಕಲ್ತಾನ. ಆದರೂ ನೀವು ಹೇಳಬೇಕೀಗ ಅವನು ಯಾವ ರೀತಿ ಮಾಡ್ಯಾನ, ಚಂದ ಮಾಡ್ಯಾನೋ ಇಲ್ಲ, ಅಥವಾ ಇನ್ನೂ ಏನಾದರೂ ತಿದ್ಕೋಬೇಕು, ಇನ್ನೇನು ಮಾಡಬೇಕು ಅಂತ. ಅವನಿಗೆ ತುಂಬಾ ಅದ್ರ ಮೇಲೆ ಆಸೆ ಜಾಸ್ತಿ ಡ್ರಾಯಿಂಗ್ ಬಿಡಿಸೋದ್ರಲ್ಲಿ, ಓದೋದ್ರಲ್ಲಿ ಸ್ವಲ್ಪ ಕಮ್ಮಿ. ಅವನ ಬಗ್ಗೆ ನಾನು ಒಂದು ಸ್ವಲ್ಪ ಮಾತಾಡಿದ್ದೀನಿ, ಅದನ್ನು ನೋಡಿ ಅದು ಸರಿನಾ ತಪ್ಪಾ ಅಂತ ನನಗೆ ತಿಳಿಸಿದ್ರೆ ತುಂಬಾ ಖುಷಿ ಆಗುತ್ತೆ. ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ದಯವಿಟ್ಟು ನನ್ನ ಕೈ ಮುಗಿದು ಕೇಳ್ಕೊತೀನಿ, ಯಾಕಂದರೆ ನನಗೆ ತುಂಬಾ ಖುಷಿ ಆಗ್ತಾಯಿದೆ. ನೀವು ನನಗೆ ಕಮೆಂಟ್ ಮಾಡ್ತಿಳಿದ್ರೆ ಇನ್ನೂ ತುಂಬ ಖುಷಿ ಆಗುತ್ತೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಮಾಡಿ. ಮತ್ತು ಇನ್ನೂ ಮಕ್ಕಳು ಡ್ರಾಯಿಂಗ್ ಕಲರ್ ಇದ್ದರೆ ಅವ್ರಿಗೆ ಕೂಡ ಶೇರ್ ಮಾಡಿ, ಅವ್ರಿಗೆ ಕೂಡ ತುಂಬಾ ಖುಷಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಪೂರ್ತಿಯಾಗಿ ವಿಡಿಯೋನ ನೋಡ್ಕೊಂಬನ್ನಿ. ನಿಮ್ಮ ಅನಿಸಿಕೆನ ತಿಳಿಸೋದಂತೂ ಖಂಡಿತ ಮರಿಬೇಡಿ.
ನೋಡ್ರಿ, ಫುಲ್ ಡ್ರಾಯಿಂಗ್ ಕಂಪ್ಲೀಟಾಗಿ ಮಾಡಿದ ಸಿದ್ಧಾರ್ಥ. ಹೆಂಗೆ ಅನ್ಸಕತೈತಿ? ಕರೆಕ್ಟಾಗಿ ಬಂದೈತಾ? ನಿಮಗೆ ಗೊತ್ತಾಗುತ್ತಾ ಇದು ಸುದೀಪ್ನೇ ಅಂತ? ಎಷ್ಟು ಏನು ಮಿಸ್ಟೇಕ್ ಇದೆ, ಆಮೇಲೆ ಎಲ್ಲಿ ಸರಿ ಮಾಡಬೇಕಾಗಿತ್ತು ಅಂತ ಕೂಡ ನೀವು ತಿಳಿಸ್ಬೇಕು. ನನಗೆ ಅನಿಸ್ತಾ ಇದೆ, ನಾನು ಹೇಳಲ್ಲ, ನಿಮಗೇನು ಅನಿಸುತ್ತೋ ಅಂತ ಖಂಡಿತ ಹೇಳಿ. ನೋಡಿರಿ, ಈ ಈ ರೀತಿ ಇದು ಒಂದು ಬಿಡ್ಸ್ಯಾನ.
ರಾಮ.
ಇದು ಇವತ್ತು ಬಿಡಿಸಿರೋದು ಸುದೀಪನ ಫೋಟೋ. ನೆಕ್ಸ್ಟ್ ಆಂಜನೇಯ ಮತ್ತು ರಾಮ.
ರಾಮ.
ಇದು ಹೆಂಗಾಗೈತೆ ನೋಡ್ರಿ. ಇದನ್ನು ಮೊಬೈಲಲ್ಲಿ ನೋಡಿಕೊಂಡೇ ಬಿಡಿಸ್ಯಾನ. ನೆಕ್ಸ್ಟ್
ಮೌನೇಶ್ವರ.
ಮುನೇಶ್ವರ, ಮೌನೇಶ್ವರ,
ಮೌನೇಶ್ವರ.
ಮೌನೇಶ್ವರ.
ಮೌನೇಶ್ವರ, ತಿಂತಿನಿ ಮೌನೇಶ್ವರ.
ತಿಂತುನಿ ಮೌನೇಶ.
ಇದು ಈ ರೀತಿ ಬಿಡ್ಸ್ಯಾನ. ದಿಟ್ಟು ಫೋಟೋದಲ್ಲಿ ಹೆಂಗಿತ್ತೋ ಹಾಗೆ ಬಿಡ್ಸ್ಯಾನ. ಪಾಪ ತುಂಬ ದುಃಖದಲ್ಲಿರೋ ಕಣ್ಣುಗಳನ್ನೇ ಬಿಡಿಸ್ಬಿಟ್ಟನ. ಏನು ಅಷ್ಟೊಂದು ಕಷ್ಟನಾ? ಮೂರೇ ಮೂರನಿ ಬಂದವು, ಇನ್ನೊಂದು ನಾಲ್ಕೈದು ಹನಿ ಬಂದ್ರೆ ಏನಾದರೂ ಒಂದು ಭೂಮಿಗೆ ಆ ಥರ.
ಇಲ್ರಲ್ಲಿ ನದಿ ಹರ್ಕೊಂಡು ಹೊಂಟಿತ್ರಿ, ಭಾಳ ಆತಂತ ಕಮ್ಮಿ ಮಾಡೀನಿ.
ಹೌದಾ? ಇದೆಲ್ಲ ನಿಂದೊಬ್ಬನ ಸೈನಾ?
ಹ್ಞೂ.
ತೋರಿಸು. ಇಲ್ಲಿ ತೆಗ್ದ ನೋಡ್ರಾಗ. ಕರೆಕ್ಟಾ? ಏನಾದರೂ ಮಿಸ್ಟೇಕ್ ಅನಿಸುತ್ತಾ? ಇರ್ರಿ. ಈ ಕಣ್ಣುಗಳು, ಆ ಕಣ್ಣು ಬಿಡಿಸಂದ್ರೆ ಈ ಕಣ್ಣು ಬಿಡಿಸ್ಯಾನ ನೋಡ್ರಿ. ಈ ಥರ ಮಾಡ್ಯಾನ.
ನೋಡ್ರಿ, ಈ ಕಣ್ಣು ಬಿಡಿಸ್ಯಾನ, ಓಕೆ, ದಿಟ್ಟು ಅದೇ ಥರ ಐತ ಕಣ್ಣು. ನೋಡ್ರಿ, ಈ ಕಣ್ಣು ಇಲ್ಲೈತಲ್ಲ, ಈ ಕಣ್ಣು ರೆಪ್ಪಿನೂ ಕೂಡ ಈ ಥರ ಮಾಡ್ಯಾನ ನೋಡು.
ಕಣ್ಣೀರು ಹೋಯ್ತು ಅಷ್ಟೇ.
ಅಂದ್ರೆ ಇಲ್ಲಿ ಬರಬೇಕಾಗಿತ್ತು ಇನ್ನೊಂದೆರಡು
ಹ್ಞೂ
ಅಷ್ಟೊಂದು. ಅದಕ್ಕೆ ಪಾಪ ಕಣ್ಣಾಗ ನೀರು ಬಂದಿಲ್ಲ, ಇದಕ್ಕೆ ಕಣ್ಣಾಗ ನೀರು ಬಂದವು. ಇದು ಒಂದು ಡ್ರಾಯಿಂಗು ಈ ಥರ ಐತಿ.
ಮೌನೇಶ ತಿಂತನು ಮೌನೇಶ ತಿಂತು.
ಆಮೇಲೆ ಚಿಂತನಿ, ಇದು ತಿಂತಿನಿ ಮೌನೇಶ್ವರ. ಇದು ಹೆಂಗೈತಿ, ಇದು ಹಂಗೈತಿ ನೋಡ್ರಿ. ನಿಮ್ಗೆ ಇದ್ರಾಗ ಏನು ಡಿಫ್ರೆಂಟ್ ಅನಿಸ್ತದ ಅದ್ರಾಗ ನೋಡಾಕ, ಅದು ಮೊಬೈಲ್ದಾಗ ಐತಿ, ಅದಕ್ಕೂ ಇದಕ್ಕೂ ಏನು ಡಿಫ್ರೆಂಟ್ ಅಂತ ಹೇಳಬೇಕು. ಈ ಥರ ಐತಿ ನೋಡ್ರಿ,
ಹಾಂ ಇದ್ದಾರೆ.
ಈ ಥರ. ಇದು ಮೊಬೈಲ್ದಾಗೂ ಹಿಂಗೆ ಫೋಟೋ ಬಂದಿತ್ತು, ಇದು ಕೂಡ ಇದ್ರದ್ದೇ ಇತ್ತು, ಡ್ರಾಯಿಂಗ್ ಹಿಂಗೆ ಇತ್ತು. ಅದನ್ನೇ ನೋಡಿ ಅವನು ಈ ಥರ ಬಿಡಿಸ್ಯಾನ ನೋಡ್ರಿ.
ಅಣ್ಣ ಮ್ಯಾಲ ಮ್ಯಾಲ
ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಐತಿ ನೋಡ್ರಿ.
ಎರಡು ಎರಡು ತೊಗೊಂಡು ಆ ಕಣ್ಣು
ಅವ್ನು ಬಿಡಿಸಿರುವಂಥ ಡ್ರಾಯಿಂಗು. ಇನ್ನೊಂದು ಡ್ರಾಯಿಂಗ್ ಬುಕ್ ಇತ್ತಲ್ಲ, ಎಲ್ಲಿ ಇಡ್ಸಿದ್ದಾರ್ತದ
ಬರ್ತದ್ರಿ.
ನೋಡ್ರಿ, ಅವಾಗಲೇ ತೋರಿಸಿದ ಅನ್ಕೋತೀನಿ. ಇದು ಇದು ಈ ಥರ ಕರೆಕ್ಟ್ ಆಯ್ತಾ? ಇಷ್ಟು ಡ್ರಾಯಿಂಗ್ ಮಾಡ್ಯಾನ. ಇದು K R C T bus,
K S R T C.
K R C T
ಇದು ಯಾರು ಸಿದ್ಧಾರ್ಥಂದಲ್ಲ ಅದು?
C T. ಇದು ಟ್ಯಾಕ್ಟರ್. ಇದು ನಿಮ್ಗೆ ಗೊತ್ತಿರಂಗೆ ಕರ್ನಾಟಕದ ರತ್ನ, ಯುವರತ್ನ, ಅವರತ್ನ, ಪವರ್ ಸ್ಟಾರ್ ರಾಜ್ಕುಮಾರ ಅಲ್ಲ, ಪುನೀತ್ Rajkumar, ಸಾರಿ, ಏನಾಗಲ್ಲ, ಅವರಪ್ಪನ ಹೆಸರು ಹೇಳಿರೋದು.
Puneeth Rajkumar.
ಕರೆಕ್ಟಾಗಿ ಬಂದಿದೆಯಾ ನೋಡಿ
ಹ್ಞೂ
ಅಲ್ವಾ? ಈ ಥರ ಮಾಡೋಣ. ಹ್ಞೂ ನೆಕ್ಸ್ಟ್
ಅರ್ಧೈತಿ.
ಎಷ್ಟು ಫೋಟೋ ಪಾಪ ಹರಿದೋಗೈತಿ. ಹಿಂಗೆ ಇಟ್ಕೊಂಡು ನೋಡೋಣ ನಾವು.
ಇದು ಸರಿಯಾಗಿ ಬರಲಿಲ್ರಿ.
ಕರೆಕ್ಟ್ ಸಣ್ಣದಿರ ಅದು ಫೋಟೋ ತಲೆ ತಲೆ ಮ್ಯಾಕ್ ಬಂದದ.
ಸ್ವಲ್ಪ ಇದು ಎಕ್ಸ್ಟ್ರಾ ಆಗೈತಿ ಅಷ್ಟೇ.
ಹ್ಞೂ
ಇದು ಪುನೀತ್ ರಾಜ್ಕುಮಾರನೇ, ಆದರೆ ಅಲ್ಲಿ ನಗಕತ್ತಾರ, ಇಲ್ಲಿ ಬರೀ ಸ್ಮೈಲ್ ಮಾಡ್ಯಾರ. ಏನೋ ಇಲ್ಲಿ
ಸ್ವಲ್ಪ ಚೇಂಜಸ್ ಇರಲಿ ಅಂದ್ಬಿಟ್ಟು ನಾನೇ ಮಾಡಿದ್ರೆ.
ಇಲ್ಲಿ ಏನೋ ಒಂದು ಸ್ವಲ್ಪ ಮಿಸ್ಟೇಕ್ ಅನ್ಸಾಕತ್ತದ,
ಹಲ್ಲು ಬಾಯಿ
ಇಲ್ಲೊಂಚೂರು ಏನೋ ಮಿಸ್ಟೇಕ್ ಐತೆ ಏನೋ ಗೊತ್ತಿಲ್ಲ. ಹೆಂಗೆ ಅನಿಸ್ತೈತೆ ನೀವು ಕಮೆಂಟ್ ಮಾಡಿರಿ.
ಏನಾಗಿಲ್ಲ.
ಮತ್ತು
ಅಷ್ಟೇ ಬಿಡಿಸಿಲ್ರಿ ಇದನ್ನು.
ಪೂರ್ತಿ ನೋಡ್ರಿ ಐತಿ ಈ ಕಡೆ, ಇಲ್ಲೆಲ್ಲೇ ಲಾಸ್ಟಲ್ಲ ಇಲ್ಲೊಂದು ಐತಲ್ಲ ಆಂಜನೇಯ, ಹಾಂ ಇಲ್ಲೊಂದು ಪುನೀತನ ಬಿಡಿಸ್ಯಾನ ನೋಡ್ರಿ.
ಹ್ಞೂ
ಕರೆಕ್ಟಾ?
ಇನ್ನೂ ಇಟ್ಟನು ಬಿಡಿಸ್ಲಾಕ ಅಲ್ಲಲ್ಲಿ ಫೋಟೋಗಳು. ಇದು ಆಂಜನೇಯ, ರುದ್ರ ಅವತಾರ ಆಂಜನೇಯ. ಆಯ್ತಾ?
ಬರಲಿಲ್ಲ ಅಷ್ಟೇ.
ಇದು ಅವ್ರ ಅಪ್ಪನ ಫೋಟೋ ಬಿಡ್ಸ್ಯಾನ.
ಯಾರಪ್ಪ?
ಅವರಪ್ಪ ಅದನ್ನು ಹೊಡ್ಯಾಕ ಬರಾಕತ್ತಾರ ನೋಡ್ರಿ ಈ ಪೌರುಷದೊಳಗೆ. ಇಲ್ಲ, ಈ ರೀತಿ ಹೊಡ್ಯಾಕ ಬರಾಕತ್ತಾರ. ಎಲ್ಲಿದು ನ್ಯಾಯ ಇದು? ನನಗೆ ಈ ರೀತಿ ಹೊಡ್ಯಕ್ಕೆ ಬಂದರೆ ನಾನು ಇರುವೆ ಭೂಮಿ ಮೇಲೆ, ಮತ್ತೆ ಮರಳಿ ಬಾರದ ಊರಿಗೆ ಅನ್ನೋ ಸಾಂಗ್ ಬರ್ತೈತೆ ಆಮೇಲೆ ಈ ರೀತಿ ಬಂದು ಹೊಡೆದ್ರೆ.
ಅಷ್ಟೇ.
ಅಷ್ಟೇ ಅಷ್ಟೇ ಮುಗೀತು. ನೋಡೋಣ ಮತ್ತೆ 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 ನಮ್ಮ ಒಂದೆರಡು ಬಿಡಿಸಿದ್ದ ನಮ್ಮ ಫ್ರೆಂಡ್ಸ್ದು ನಂದು ಎಲ್ಲಿಟ್ಟನೋ
ಯಾರಣ್ಣ?
ಐತಿ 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 ಐತಿ.
ಗೊತ್ತಿಲ್ಲ. ಬಿಡ್ಸ್ಯಾನ ನೋಡ್ರಾಗ. ಇವೇನು ಟಾಮ್ ಆ್ಯಂಡ್ ಜೆರಿ ಆಮ್ ಆ್ಯಂಡ್ ಜೆರಿಗಳು ಬಿಡ್ಸ್ಯಾನ, ಯಾವುದೋ ಮ್ಯಾನ್ಗಳು ಬಿಡ್ಸ್ಯಾನ.
ಪೋಕೆಮಾನ್.
ಇಲ್ಲಿ ಬಿಡ್ಸ್ಯಾನ ನೋಡ್ರಾಗ, ಎಷ್ಟು ಅನಾಹುತ ಬಿಡ್ಸ್ಯಾನ ಇದನ್ನು. ಇದೇನು ಮಾವಿನಕಾಯಿ ಹರಿ ಅದನು?
ಹ್ಞೂ, ದೋಸ್ತರೆಲ್ಲ ಸೇರಿ ಹೊಂಟ್ರಿ.
ದೋಸ್ತರೆಲ್ಲ ಸೇರಿ ಈ ರೀತಿ ಕಳ್ಳತನ ಮಾಡೋ ಕೆಲಸ ಮಾವಿನಕಾಯಿ. ಎಸ್ ನಂಬರ್ಸಿಂದ ಸ್ಟಾರ್ಟ್ ಆಗಿದೆ ಇದು.
ಹ್ಞೂ.
ಎಸ್ ನಂಬರ್ ನೋಡ್ರಿ, ಈ ಥರ ಮಾಡ್ಯಾನ.
Spelling design.
Wow, ನೋಡ್ರಿ ಹೆಂಗೈತಿ ಆಂಜನೇಯನ ಗದೆ,
ಮ್ಯಾಲ ರಾಮಂದು ಐತ್ರಿ.
ರಾಮನ ಬಾಣ. ಹಾಂ ನೋಡ್ರಿ, ಡಾನ್ಸ್ ಇದು ಭರತನಾಟ್ಯದ್ದು ಭಾರಿ ಮಸ್ತ್ ಐತಲ್ಲ ನೋಡ್ರಿ. ಅಂಬಾಬಾಯಿ ಇದು
ಅಷ್ಟೇ.
ಕಣ್ಣು ಸ್ವಲ್ಪ ಡಿಫ್ರೆಂಟು. ಇದು ಯಾರು?
ಇದು ಕೆ ಡಿ ಫಿಲ್ಮ್ದು.
ಇವಾಗ ಇನ್ನೂ ಸ್ಟಾರ್ಟಿಂಗಲ್ಲಿದೆ, ಇನ್ನೂ ಅದು ಬಿಡುಗಡೆ ಆಗಿಲ್ಲ, ಅದಕ್ಕೋಸ್ಕರ ಇದನ್ನು ಬಿಡುಗಡೆ ಆಗಿಲ್ಲ, ಅರ್ಧದಲ್ಲಿದೆ, ಇನ್ನೂ ಇದೆ, ಬರುತ್ತೆ ಇರಿ.
ಹ್ಞೂ. ಆಗಿಲ್ಲ ಅಷ್ಟೇ.
ಇದು ಯಾವ ಕೋಟೆ ಅಂತ ಗೊತ್ತಾಗಿಲ್ಲ.
ಹಾಸ್ಟ್ಲು ಹಾಸ್ಟ್ಲು ಒಳಗಡೆದು.
ಹಾಸ್ಟೆಲ್, ಹಾಸ್ಟೆಲ್ ಒಳಗಡೆ ಕೋಟೆ ಇದು. ಇದು ನಾನಾ
ಅಲ್ಲ, ನೀವೇ ಬಿಡಿಸಿದ್ದು ಅದು, ನೀವಲ್ಲ.
ನಾನು ಬಿಡಿಸಿರೋದು ನೋಡಿ ಡ್ರಾಯಿಂಗು, ತುಂಬ ಇಂಪಾರ್ಟೆಂಟ್ ಡ್ರಾಯಿಂಗ್ ಇದು. ಇದು ನಾನೇ ಬಿಡಿಸಿರೋದು. ಇದು ಯಾರು ಏನು ಅಂತ ನನಗೆ ಗೊತ್ತಿಲ್ಲ, ಒಟ್ಟಲ್ಲೇ ಬಿಡಿಸೀನಿ. ನನ್ನ ಬಿಡಿಸಿದಲ್ಲ
ಹ್ಞೂ, ನೀವೇ ಬಿಡಿಸಿದ್ದು.
ನೋಡಿ, ಇದು ನಾನು ಬಿಡಿಸಿರೋದು. ಫಸ್ಟ್ ಟೈಮ್ ಫಸ್ಟ್ ಡ್ರಾಯಿಂಗ್ ಮಾಡಿರೋದು. ನಾನು ಯಾವತ್ತು ಡ್ರಾಯಿಂಗ್ ಮಾಡೋದು ಏನೂ ಮಾಡಿಲ್ಲ, ಇದು ಇದೇ ಫಸ್ಟ್ ಮಾಡಿರೋದು. ಈ ಥರ ಚೆನ್ನಾಗೈತಾ? ನನ್ನ ಡ್ರಾಯಿಂಗ್ ಹೆಂಗಿದೆ ಅಂತ ಫಸ್ಟ್ ಕಮೆಂಟ್ ಮಾಡಿರಿ, ಯಾಕಂದರೆ ಸಿದ್ಧಾರ್ಥ ಯಾವಾಗಲೂ ಬಿಡಿಸ್ತಾನೆ. ಇದು ಯಾರ್ದು ಹೆಸರು?
ಫ್ರೆಂಡ್ ಹೆಸರು ಇದು.
ಕಿತ್ತೂರು ರಾಣಿ ಚೆನ್ನಮ್ಮನ ಬಿಡಿಸ್ಬಿಟ್ಟಿನ್ನ. ವಾ, ಒಣಕೆ ಒಂದು ಕೊಟ್ಟಿಲ್ಲ ಕೈಯಾಗಷ್ಟೇ.
ಆದ್ರೆ ಇದು ಐ ಚೆನ್ನಮ್ಮ ಒನಕೆ ಬರಲ್ರಿ.
ಏ ಸಾರಿ ಸಾರಿ, ಇಲ್ಲ ಒಬ್ಬ ಒಣಕೆ ಐತಿ, ಕಿತ್ತೂರು ರಾಣಿ ಚೆನ್ನಮ್ಮ ಖಡ್ಗ ಐತಿ.
ಹ್ಞೂ.
ಸಾರಿ ಸಾರಿ, ಸ್ವಲ್ಪ ಮಿಸ್ಟೇಕ್ ಆಯಿತು, ಯಾಕಂದ್ರೆ ನಾನು ಜಾಸ್ತಿ ಓದಿಲ್ಲ ಅಲ್ಲ, ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ. ಇನ್ಸ್ಟಾಗ್ರಾಮ್ ಬ್ಯಾನ್, ಮೋ ವಾಟ್ಸಪ್ ಬ್ಯಾನ್.
ಇದೇನು ಮಾರ?
ದೇವ್ರಿ.
ಇವೆಲ್ಲ ಹಿಂಗೆ ಬಿಡಿಸ್ಯಾನ ನೋಡ್ರಿ ಇದ್ರಾಗ. ಆಡಾಡ ಇವ ಏನು ಚಿಕನ್ ಪೀಸ್ ತಿನ್ನತಾನೇನು?
ಇಲ್ರಿ, ಕೊರೋನಾ ಬಂದೈತ್ರಿ.
ಅಯ್ಯೋ ಶಿವನೇ, ಕೊರೋನಾ ಕೊರ ವೈರಸ್ ಬಂದೈತೆ ಕೊರೋನಾ. ಓ ಕೆಮ್ಮಕತ್ತಾನ. ಓ ಓ ವೈರಸ್ ನೋಡ್ರಿ ಈ ಥರ ಹರಡ್ತದಂತ,
ಬಾಯಾಗ್ರಿ.
ಬಾಯಿಂದ ವೈರಸ್ ಹರಡುತ್ತಿದೆ. ಇವು ಇದು ಸುತ್ತೂರು ಮಠದ್ದು ಮುತ್ತೆಯವರು ಇವರು.
ಇವಾಗಿಲ್ಲ ಅಷ್ಟೇ.
ಹ್ಞೂ ಅವಾಗಿನವರಂತ. ಬಾಲ್, ವಾಲಿಬಾಲ್. ಇದು
ಭೀಮ.
ಭೀಮ, ಲಕ್ಷ್ಮಣ, ರಾಮ, ಇವರೆಲ್ಲ ಯಾರು?
ಲಕ್ಷ್ಮಣ ಬರಲ್ರಿ.
ಲಕ್ಷ್ಮಣ ಅಲ್ಲ, ನಾನೇ.
ನಕ್ ಲಕ್ ನಕುಲ ಸಹದೇವ ಅರ್ಜುನ.
ಟೋಟಲ್ ಆಗಿ ಇವ್ರು ಪಾಂಡವರು.
ಹ್ಞೂ
ಇನ್ನೊಬ್ಬನ ಎಲ್ಲೋ ಮಿಸ್ ಆಗ್ಯಾನ, ಅರ್ಜುನ ಎಲ್ಲೋ ಹೋಗ್ಯಾನ, ಬೇಟೆ ಆಡಕ್ಕೆ ಹೋಗ್ಯಾನ ಅರ್ಜುನ.
ಹ್ಞೂ
ಏ ಇಲ್ಲಿ ಬಂದನ್ರಿ ಅರ್ಜುನ.
ಅರ್ಜುನ ಅಲ್ಲ, ಭೀಮನಿ.
ಭೀಮ, ಓಹೋ ಭೀಮ.
ಹ್ಞೂ ಇವನು ಭೀಮ, ಇವನು ಭೀಮ,
ಅರ್ಜುನ ಎಲ್ಲೋ ಕಳಿಸ್ಬಿಟ್ಟ. ಓಹೋ ಭೀಮ ಭೀಮ. ಹ್ಞೂ ಕಣ್ಣಲ್ಲಿ ನೀರು ಭಾಳ ತುಂಬಿಯವ್ರು ಪಾಪ ಪಾರು. ಲಕ್ಷ್ಮಣ.
ರಾಮ.
ಇದು ಮನೆಯ ಮೇಲೆ ಚುಕ್ಕಿಗಳು, ಚಂದ್ರಮಗಳು. ಇದು ಭಾಗ್ಯ. ಅಯ್ಯೋ ಭಾಗ್ಯನ ಬಾಯಿನ ಸೊಟಪಟ ಮಾಡಿಬಿಟ್ಟಾರ ಪಾಪ. ಇದು ಯಾರಂತ ಗೆಸ್ ಮಾಡಿ ಫ್ರೆಂಡ್ಸ್. ಈ ಮೂಗಂತೂ ನಂದು ಅಲ್ವೇ ಅಲ್ಲ ಇದು.
ನಿಂದೇ ಅದು.
ಮೂಗು ನಂದು ಸ್ವಲ್ಪ ಮಿಸ್ಟೇಕ್ ಆಗೈತಿ, ಎಲ್ಲ ನಾನೇ.
ಹ್ಞೂ ಹ್ಞೂ ನಿಲ್ರಿ.
ಮೂಗು ಚೂರು ಮಿಸ್ಟೇಕ್ ಆಗೈತಿ. ಇದು ನಾನು. ಇದು ಯಾರು ಹೇಳಿ? ವಿಜು. ಇದು ಶಿಲ್ಪ. ಇದು ಸಾಯಿಬಾಬಾ. ಶಿಲ್ಪಂದು ವಿಜುನ್ ಫೋಟೋದಂತ.
ಹಾಂ,
ವಿಜು ಬೈತಾಳ, ವಿಜು ನಂದು ಯಾಕೆ ಹಾಕೀಯ ನೀನು, ಚಂದ ಬಂದಿಲ್ಲ. ನನ್ನ ಮಗ ಮಾಡ್ಯಾನ ಖುಷಿ ಪಡ್ರಿ ನೀವು, ಬೈಯಕ್ಕೆ ಹೋಗ್ಬೇಡ್ರಿ ಅಷ್ಟೇ. ಈ ಥರ ಎಲ್ಲ ಒಂದು ಫುಲ್ಲು ಮಾಡ್ಯಾನ ನೋಡ್ರಿ ಇದು ಡ್ರಾಯಿಂಗ್.
Chhota Bheem.
Teddy bear.
Teddy bear, teddy bear ಭಾಗ್ಯನ gift ಅದು. ಓಕೆ ಫ್ರೆಂಡ್ಸ್, ಆಯಿತು. ಇಷ್ಟು ಎಲ್ಲಿ ಇನ್ನೂ ಅದೇ ದೊಡ್ಡ ಬುಕ್ ಐತಲ್ಲ ಇನ್ನೊಂದು ನೋಡ್ರಿ, ಒಂದು ಫೈಲ್ ಇಟ್ಟಾನ ಅದಕ್ಕೆ ಅಂತ.
ಮೊದ್ಲಿಂದ ಐತಿ, ಇನ್ನೂ ಐತಿ.
ಅಲ್ಲಿನ ಮಾಡಿರೋ ಅದ
ಮೊದಲು ಮೊದಲು ಮಾಡಿರೋ ಇವೆಲ್ಲ
ಚೆಂಗೆ ಪೆಂಗೆಗಳು ಇವೆಲ್ಲ.
ಆನಿಮೇಷನ್ ರೀ, ಅವು ಭಾಳ ಆತಾವ್ರಿ ಡ್ರಾಯಿಂಗ್.
ಇದು ಏನು ಕತ್ತಿನ?
ಏ ವೀಣೆ ವೀಣೆ.
ಹ್ಞೂ ಖಡ್ಗ, ಖಡ್ಗ ರೀ.
ಖಡ್ಗ ಖಡ್ಗ.
ಹಿಂಗೆ ಹಿಂಗೆ ಹಿಂಗೆ
ಇದ್ರ ಮುಖ ಯಾವ ಕಡೆ ಐತೆ ಖಡ್ಗದ್ದು?
ಇದು ಕೈ ಹಿಡಿಯೋದ್ರಿ, ಇದು ಬೆಂಕಿ ಸುತ್ತದ್ರಿ ಭಾಗ್ಯಂದು.
ಕಣ್ಣುಗಳು. ಈ ಬಾಗಿನ ಕಣ್ಣು ನೋಡ್ರಿ ಇದು. ವಾ, ವೆರಿ ನೈಸ್ ಕಣ್ಣುಗಳು.
ಟೆಂಗಿ ಪಿಂಗಿಗಳೆಲ್ಲ ಅದಾರ ಇದ್ರಾಗ. ನಾನು ಹಿಂಗೆ ಕಚಿಮಚಿ ಮಾಡಿ ಒಕ್ಕಾಡ್ತೇನೆ, ನಾವು ಇಂದ್ರಗಳು ಜೋಡಿಸೋತಾನ. ರಾಧೆ ಕೃಷ್ಣ ನೋಡ್ರಿ, ಚಂದ ಮಾಡ್ಯಾನ. ಪಿಟಿಲ್ ಪಿಟಿಲ್ ಇದು ಯಾವುದೋ ಹಿಂಗೆ ಮಾಡಿಟ್ಟಾನ.
ಅವೆಂಜರ್ಸ್.
ಇದೊಂದು ಆಟ. ಇದು ಅಮ್ಮ ಅಪ್ಪ ಅಪ್ಪು ಅಪ್ಪು ಅಮ್ಮ ಅಪ್ಪ ಎಲ್ಲ ಹೇಳ್ಬಿಟ್ಟೆನ.
ಅಪ್ಪು
ಇದು ಗಿಳಿ ಮಾಡಕ್ಕೆ ಹೋಗಿ ಗಿಡಗ ಗಿಡಗ
ಪ್ಯಾರೋಟ್.
ಗಿಳಿನ ಇದು. ಅದು ಅಂದ್ರು ಅದು ಬೇರೆ ಥರ ಗಿಳಿ.
ಕುತ್ತಿಗೆ ಸ್ವಲ್ಪ ಬೇರೆ ಥರ ಬರಬೇಕಾಗಿತ್ತು. ಅದು ಯಾವುದೋ ಕಲರ್ ಕಲರ್ ಗಿಳಿ ಬರ್ತದೆ ಅದ. ಇದು ಈ ಥರ ಸೇಡ,
ಇಲ್ಲೇ ಇಲ್ಲೇ ಶೇಡಿಂಗ್ ಗೊತ್ತಾಗ್ತದೆ ರೀ.
ಇಲ್ಲಿ ಶೇಡಿಂಗ್ ಪುನೀತ್ ರಾಜ್ಕುಮಾರ್ ಫೋಟೋ. ಇದೇನೋ ಅದು ಡ್ರ್ಯಾಗನ್ ಬೆಂಕಿ ಬಿಡ್ತೈತಲ್ಲ ಅದು ಅದು ಇದು ನಮ್ಮ
ಡ್ರ್ಯಾಗನ್ ಹಾಂ, ನಮ್ಮ ಹಾಸ್ಟೆಲಿನ ಟ್ರಂಕ್.
ಇದು ಹಾಸ್ಟೆಲಲ್ಲಿ ಇರೋದು, ಸಿದ್ಧಾರ್ಥ ಇರೋದು. ಇದು ಟ್ರಂಕು. ಇದು ಮೇಲೆ ಏನೋ ಇಟ್ಟವ್ರೆ. ಇಲ್ಲೊಂದು ಚಾಪಿ ಇಟ್ಟಾನ,
ಈ ಎರಡು ಮೂರು ಟವಲ, ಇದೊಂದು ಚಾಪಿ, ಇದು ಜಗ್ಗ, ಇದು ಟ್ರಂಕ, ಇದು ಕೀಲಿ.
ಚಾಪಿ ಇಟ್ಟ. ಇದು ಅವನ ಕುಟುಂಬ, ಅದು ಸಿದ್ಧಾರ್ಥನ ಕುಟುಂಬ ಅದು.
ಹ್ಮ್
ಇದು ಏನಂತ ಮೇರೆಕು ಮಾಲೂಮ್ ನೈ, ಏ ಮೇರೆ ಮಾಲೂಕುಮ ನೈ.
ಪವರ್ ರೇಂಜರ್.
ಹಾಂ, ಇದು ನೋಡ್ರಿ
ಇದು ರೈತ.
ಸಿದ್ಧಾರ್ಥ.
ಸಂಕ್ರಾಂತಿ
ಇಲ್ಲ, ಎರಡು ಹುಡುಗಿಯರು ಅದಾವ ಇಲ್ಲಿ.
ಸಂಕ್ರಾಂತಿಯ ಹಬ್ಬ.
ಸಂಕ್ರಾಂತಿ ಹಬ್ಬ ಮಾಡ್ಯಾನ್ರಿ ಸಿದ್ಧಾರ್ಥ. ಈ ಯಾರ ಮನೆ ಹೆಣ್ಮಕ್ಳನ್ನ ಕರ್ಕೊಂಬಂದಾನ ಇಬ್ಬರನ್ನ?
ಸಂಕ್ರಾಂತಿ ಇಬ್ರು ಎಲ್ಲಾರಿ?
ಇಬ್ಬರು ಹೆಣ್ಮಕ್ಳು ಅದಾರ.
ಹಿಂದಾರ
ಹ್ಮ್
ಆರತಿ ಬೆಳಗ್ಲಕತ್ತ
ಒಯ್ ಪುಟ್ಟ ಆಂಜನೇಯ,
ಇಲ್ರಿ, ಅದು ದೊಡ್ಡದ್ರಿ ಆಂಜನೇಯ.
ಮುಖ ಪುಟ್ಟದಾಗಿದೆ.
ಅದೆಲ್ಲ ಗಡ್ಡ ರೀ.
ಇದು ಸಿದ್ಧಾರ್ಥ, ಸಿದ್ಧಾರ್ಥನ ಫ್ರೆಂಡು.
ಫ್ರೆಂಡ್ಸ್.
ಈ ಎ ಅನ್ನೋ ಪದನ ಸಿದ್ಧಾರ್ಥನ ಅಣ್ಣ.
ಹ್ಮ್ ಇದು ಬುಕ್ಕಲ್ಲಿ ಐತ್ರಿ, ಟೆಕ್ಸ್ಟ್ ಬುಕ್,
ಇದು ಬುಕ್ಕಲ್ಲಿರೋ ಕತೆಗಳು ಬರೆದು ಬಿಟ್ಟಿದ್ದಾರೆ. ನಾನು ಹೊಂದಾಣಿಸ್ಕೊಂಡು ಬಿಟ್ಟೆ, ನಾನು ನಮ್ಮ ಮನೆಯವರು ಅಂತ.
ಪ್ರೈಮರಿ ಬುಕ್ ಅದು.
ಜೈ ಆಂಜನೇಯ. ಈ ಥರ ನನಗೆ ಇಷ್ಟ ಆಗುತ್ತೆ. ಈ ಥರ ಬಳ್ಳಿಗಳೆಲ್ಲ ಬಿಡಿಸಿ ಅದ್ರೊಳಗಡೆ ನವಿಲುಗಳೆಲ್ಲ ಬಿಡಿಸ್ಬೇಕು. ಇವನೊಬ್ಬ ಕೂದಲು ಮ್ಯಾಕ್ ಮಾಡ್ಕೊಂಡು ನಿಂತಾನ, ಇವನು ಯಾರಂತ ನಂಗೆ ಗೊತ್ತಿಲ್ಲ. ಇಷ್ಟ ಫ್ರೆಂಡ್ಸ್, ಆಯಿತು. ಇವೆಲ್ಲ ಕಾಂಜಿ ಪಿಂಜಿ
ಇವೆಲ್ಲ ಟ್ರೈ ಮಾಡಿದ್ರಿ, ಬರ್ತಾವಿಲ್ಲ.
ಟ್ರೈ ಅವಾಗ ಕಲ್ಯಾಗ ಮಾಡಿರೋದು ಇದೆಲ್ಲ ಪ್ರಯತ್ನಗಳು. ಪ್ರಯತ್ನ ಫಲವಾಗಿ ಬರುತ್ತದೆ ಅಂತ ನಾನು ಅವಾಗ ಹೇಳ್ತೀನಿ ಫ್ರೆಂಡ್ಸ್. ಇದಕ್ಕೆ ಪ ಇದಕ್ಕೆ ಕೊಡ್ತಾ ಇರೋ ಟೈಮು, ಇದಕ್ಕೆ ಕೊಡ್ ಪಡ್ತಾ ಇರೋ ಶ್ರಮ ಓದೋದ್ರಲ್ಲಿ ಸ್ವಲ್ಪ ಇರಲಿ ಅಂತ ಹೇಳ್ತೀನಿ. ಅವನಿಗೆ ಓದೋದ್ರಕ್ಕಿಂತ ಇದರಲ್ಲೇ ಜಾಸ್ತಿ ಐತೆ. ಇದಕ್ಕೆ ಎಷ್ಟಾಯ್ತೋ ಅದಕ್ಕೂ ಓದೋಕ್ಕೆ ಅಷ್ಟು ಕೊಡು ಅಪ್ಪ ಅಂತ ಹೇಳ್ತೀನಿ. ಅದೇನು ಮಾಡ್ತಾನೋ ದೇವರಿಗೆ ಗೊತ್ತು, ಭಗವಂತನಿಗೆ ಗೊತ್ತು.
ಅಂತಂದ್ರೆ ತೆಗ್ದೆ ನಾವು ಎಸ್
ಓಕೆ ಫ್ರೆಂಡ್ಸ್, ನೋಡಿ ಬಿ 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 ಅಕ್ಷರಗಳು.
ಹ್ಮ್ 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 ಹ್ಮ್
ಅವಾಗೊಂದು ಎಸ್ ನೋಡಿದ್ರಲ್ಲ, ಎಸ್ ಆಯಿತು. ಬಿ ನೋಡ್ರಿ ಹೆಂಗೆ ಬಿಡಿಸ್ಯಾನ. ಬಿ ಎಸ್ ಇಲ್ಲೇ ಐತೆ ಎಸ್.
ಎಸ್
ಆಮೇಲೆ ಪಿನ, ಪಿ ಅನ್ನೋ ಪದ ನನಗೆ ಅಲರ್ಜಿ.
ಹ್ಮ್ ಹ್ಮ್
ಎ
ಎ ಕುಲಪುತ್ರಗಳು ಇವೆಲ್ಲ ಎ ಬಿ
ಆರು ಅಷ್ಟೇ.
ಆರ್. ಮುಗೀತು friends. H J N H J N N J H. ನೋಡಿದ್ರಲ್ಲ, ಇಷ್ಟೆಲ್ಲ ಡ್ರಾಯಿಂಗ್ ಮಾಡೋಣ ಹೆಂಗೆ ಅನಿಸ್ತೈತಿ? ಇವನಿಗೆ ಏನು ಮಾಡಬೇಕು, ಡ್ರಾಯಿಂಗ್ ಮಾಡೋಕ್ಕೋ ಬಿಡಬೇಕು ಅಥವಾ ಓದೋಕೆ ಎಲ್ಲರೂ ಬಿಡಬೇಕು, ಏನಂತ ನಂಗೆ ಅರ್ಥ ಆಗಲ್ಲ ಐತಿ. ಖಂಡಿತ ತಿಳಿಸಿ. ಇದಂತೂ ಸೂಪರಾಗಿ ಬಂದೈತಿ, ತುಂಬ ಇಷ್ಟ ಆಯ್ತು ನಂಗಿದು. ಇದು ಮತ್ತು ಇದು ಇದು ಅಲ್ಲ, ಇದು ಆಮೇಲೆ ಇದು ಮೂರು ಡ್ರಾಯಿಂಗ್ ತುಂಬ ಇಷ್ಟ ಆಯಿತು ನನಗೆ. ನಿಮಗೆ ಹೆಂಗೆ ಅನಿಸ್ತಂತ ಹೇಳಿಬಿಡ್ರಿ ಪ್ಲೀಸ್. ಇವತ್ತೆಲ್ಲ ಡ್ರಾಯಿಂಗೇ ಡ್ರಾಯಿಂಗ್ದೇ ವಿಡಿಯೋ ಫ್ರೆಂಡ್ಸ್. ಇವತ್ತಿನ ಡ್ರಾಯಿಂಗ್ ವಿಡಿಯೋ ಎಲ್ಲ ಹೆಂಗೆ ಅನ್ನಿಸ್ತಂತ ತಿಳಿಸಿ. ಯಾಕಂದರೆ ಡ್ರಾಯಿಂಗು ಸುಮ್ಮನೆ ಆಗಲ್ಲ, ತುಂಬಾ ಕಷ್ಟ ಇರುತ್ತೆ. ಅದಕ್ಕೂ ಕೂಡ ಕಲಿಬೇಕು, ದಿಟ್ಟು ಅದೇ ಥರ ಬಿಡಿಸ್ಬೇಕಂದ್ರೆ ತುಂಬಾ ಕಷ್ಟ. ನೋಡಿರಿ ಎಷ್ಟು ಚೆನ್ನಾಗಿ ಬಿಡ್ಸ್ಯಾನ. ಇದಂತೂ ಎದ್ದು ಬರೋ ಥರನೇ ಇದೆ ಈ ಫೋಟೋ. ಆಮೇಲೆ ದಿಟ್ಟು ದಿಟ್ಟು ಮೌನೇಶ್ವರದ ಹಾಗೆ ಬಿಡಿಸಿದಾನ. ಆಂಜನೇಯನೂ ಅಷ್ಟೇ ದೊಡ್ಡ ದೊಡ್ಡ ಪೇಪರಲ್ಲಿ ದೊಡ್ಡ ಮುಖ ಬಿಡಿಸಿದಾನಲ್ಲ, ತುಂಬ ಚೆನ್ನಾಗಿ ಕಾಣ್ಸಾಕತ್ತಾವು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇವತ್ತಿನ ವಿಡಿಯೋ ಇಷ್ಟು.
ಅಲ್ರಿ.
ಅವಲ್ಲ, ಇವತ್ತಿನ ವಿಡಿಯೋ ಇಷ್ಟು. ಇದು ಬರೇ ಡ್ರಾಯಿಂಗ್ ವಿಡಿಯೋ. ಪ್ಲೀಸ್ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ, ಡ್ರಾಯಿಂಗ್ ಹೆಂಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಓಕೆ ಫ್ರೆಂಡ್ಸ್, ಡ್ರಾಯಿಂಗ್ ಏ ಬಿಡೋ ಇದೇನು ಡ್ರಾಯಿಂಗ್ ಅಂತ ಯಾರೂ ವಿಡಿಯೋನ ಸ್ಕಿಪ್ ಮಾಡಬೇಡಿ.